ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗೋಬಿಯಲ್ಲಿ ಏನಾದರೂ ಡಿಫ್ರೆಂಟಾಗಿ ಸ್ನ್ಯಾಕ್ಸ್ ಟ್ರೈ ಮಾಡೋಣ ಅಂದ್ಬಿಟ್ಟು ಗೋಬಿನ ತೊಗೊಂಡು ಬಂದಿದ್ದೀನಿ. ನೋಡೋಣ ಯಾವ ಥರ ಮಾಡ್ತೀನಿ ಅಂತ. ಇದು ನೋಡಿ, ಈ ಥರ ಇದೆ. ಯಾವ ಥರ ಕಟ್ ಮಾಡ್ಕೊಳ್ಬೋದು ಅಂತ ಥಿಂಕ್ ಮಾಡ್ತಿದ್ದೆ. ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಯೂಸ್ಫುಲ್ ಅಂತ ನನ್ಗನ್ನಿಸ್ತು. ಯಾಕಂದರೆ ಅದರಲ್ಲಿ ತುಂಬ ಹುಳುಗಳಿರ್ತವೆ. ಈ ಥರ ನಾವು ಕಟ್ ಮಾಡೋದ್ರಿಂದ ನಾವು ಬೇಗ ಅದನ್ನು ಫೈಂಡ್ ಔಟ್ ಮಾಡ್ಬೋದು. ಅದನ್ನು ಈಸಿಯಾಗಿ ನಾವು ಕಂಡುಹಿಡ್ದು ಅದನ್ನು ರಿಮೂವ್ ಕೂಡ ಮಾಡ್ಬೋದು. ನೋಡಿ, ಈ ಥರ ಮಾಡಿಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನೋಡಿ, ಸಣ್ಣ ಸಣ್ಣ ಪೀಸ್ ಹಾಕೋದ್ರಿಂದ ಚೆನ್ನಾಗೂ ಕೂಡ ಬೇಯುತ್ತೆ. ಅದರಲ್ಲಿ ಏನೇ ಒಂದು ಇನ್ಸೆಕ್ಟ್ಸ್ ಅಂದರೆ ಏನೇ ಒಂದು ಹುಳಗಳಿದ್ರೂ ಕೂಡ ಹೊರಗಡೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನೀವಿಲ್ಲಿ ನೋಡ್ಬೋದು. ಈಗ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳ್ಕೊಂಡು, ತೊಳೆದಾದ್ಮೇಲೆ ಅದನ್ನು ಒಂದು ಬೌಲ್ಗೆ ನಾನು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿರೋ ಎಲ್ಲ ಗೋಬಿಯನ್ನು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು 5ರಿಂದ 10 ನಿಮಿಷ ಕುದಿಯೋಷ್ಟು ನಾನು ಅದನ್ನು ಬೇಯಿಸ್ಕೊತೀನಿ, ಓಕೆನಾ? ಸೊ ಅದು ಬೇಯೋಷ್ಟರಲ್ಲಿ ನಾನಿಲ್ಲಿ ಮಸಾಲಕ್ಕೆ ರೆಡಿ ಮಾಡ್ಕೊತೀನಿ. ಮಸಾಲಕ್ಕೆ ಏನೇನು ಬೇಕು ಅಂತ ಅಂದರೆ 2 ಸ್ಪೂನು ಕಾರ್ನ್ಫ್ಲೋರ್ ಬೇಕು, ಸ್ವಲ್ಪ ಅರಶಿನ, 2 ಸ್ಪೂನು ಖಾರದ ಪುಡಿ, ಇನ್ನೊಂದು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟು 1 ಸ್ಪೂನ್ ಹಾಕ್ಕೊತೀನಿ. ಆಮೇಲೆ ನಿಮಗೆ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಜೀರಿಗೆ ಮತ್ತು ಎಳ್ಳನ್ನು ಕೂಡ ಆ್ಯಡ್ ಮಾಡ್ಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಹೇಗೆ ಎಷ್ಟು ಉಪ್ಪು ಆ್ಯಡ್ ಮಾಡಬೇಕು ಅನ್ನೋದು. ಸೊ ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಕಲ್ಸ್ಕೊಳ್ಳಿ. ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಹದವಾಗಿ ಬರೋ ಥರ ನೀವು ಸ್ವಲ್ಪ ನೀರು ನೀರು ಥರ ಅಂದರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಅದು ಗೊತ್ತಾಗುತ್ತೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಂತ. ಸೊ ಆ ಥರ ಬರೋಷ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಬೆಂದಿರೋ ಗೋಬಿಯನ್ನು ನೀವು ಸ್ಟವ್ ಆಫ್ ಮಾಡಿ ಅದನ್ನು ಎತ್ಕೊಂಡು ಫಿಲ್ಟರ್ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ಹಾಕೊಳ್ಳಿ. ನಾನು ಸೇಮ್ ಏನು ಮಾಡ್ತಾಯಿದ್ದೀನಿ ಆ ಥರ ಹಾಕೊಳ್ಳಿ. ಅದಾದ ನಂತರ ಒಂದು ಪ್ಲೇಟ್ ತೊಗೊಳ್ಳಿ. ಆ ಪ್ಲೇಟ್ಗೆ ಈಗ ನೀವೇನು ಬೌಲಲ್ಲಿ ಹಾಕೊಂಡಿದ್ದೀರ ಗೋಬಿನ ಅದನ್ನೆಲ್ಲ ಫುಲ್ಲು ಆರಲಿಕ್ಕೆ ಬಿಡಿ. ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂದರೆ ಆ ಬಿಸಿ ಸ್ವಲ್ಪ ಆರಿದ್ರೇ ನಾವು ಎಣ್ಣೆಗೆ ಹಾಕೋಕ್ಕೆ ಚೆನ್ನಾಗಿರತ್ತೆ ಅಂತ. ಸೊ ಅದೇ ಬೌಲ್ಗೆ ನೀವೇನು ಮಾಡಬೇಕಂದ್ರೆ ಆರಿರೋ ಗೋಬಿಯನ್ನು ಮತ್ತೆ ಹಾಕ್ಕೊಂಡು ಅದಕ್ಕೆ ನೀವು ನಾನು ಮಾಡಿರೋ ಮಸಾಲಾನ ಒಂದು 2 ಸ್ಪೂನ್ ಹಾಕ್ಬಿಟ್ಟು ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಮಸಾಲ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಇನ್ನೊಂಚೂರು ಹಾಕ್ಕೊಂಡು ಈ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾನು ಹೆಂಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನನಗೆ ಅವಶ್ಯಕತೆ ಇತ್ತು ಅಂತ ಅಂದರೆ ನಾನು ಆ್ಯಡ್ ಮಾಡ್ಕೊತೀನಿ. ಅದಕ್ಕೊಂದು ಸ್ವಲ್ಪ ಜೀರಾ ಪೌಡ್ರು ಆಮೇಲೆ ಪೆಪ್ಪರ್ ಪೌಡ್ರು ಎರಡೂ ಕೂಡ ಮಿಕ್ಸ್ ಮಾಡಿ ಹಾಕಿದ್ದೀನಿ ಟೇಸ್ಟಿಗೋಸ್ಕರ. ನೆಕ್ಸ್ಟು ಬಾಣಲೆಯನ್ನು ಇಟ್ಕೊಂಡು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ನೀವು ಯಾವಾಗಲೂ ಕೂಡ ದಯವಿಟ್ಟು ಪಾಮ್ ಆಯಿಲ್ನ ಯೂಸ್ ಮಾಡಬೇಡಿ, ಅಂದರೆ ರುಚಿಗಳನ್ನ ಯೂಸ್ ಮಾಡಬೇಡಿ. ಯಾವಾಗಲೂ ಇಲ್ಲ ಕಡಲೆಕಾಯಿ ಎಣ್ಣೆ, ಇಲ್ಲಾಂದರೆ ಫ್ರೀಡಮ್ ಆಯಿಲ್, ಈ ಥರ ಕೆಲವೊಂದು ಒಳ್ಳೆ ಕ್ವಾಲಿಟಿ ಇರುವಂಥ ಎಣ್ಣೆಗಳನ್ನ ನೀವು ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ನೆಕ್ಸ್ಟು ಮ್ಯಾರಿನೇಟ್ ಮಾಡ್ಕೊಂಡಿರೋ ಎಲ್ಲನೂ ಕೂಡ ಎಣ್ಣೆಗೆ ಹಾಕ್ತಾಯಿದ್ದೀನಿ ನಾನು. ನೀವು ಇಲ್ಲಿ ನೋಡ್ಬೋದು ಹೇಗೆ ಫ್ರೈ ಮಾಡಬೇಕು. ನೀವು ಜಾಸ್ತಿನೂ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಆಲ್ರೆಡಿ ನಾವು ಬೇಯಿಸಿರೋದ್ರಿಂದ ಮಸಾಲ ಮಾತ್ರ ಫ್ರೈ ಆದರೆ ಸಾಕು. ಅದು ಅಷ್ಟೊಂದು ಡೀಪ್ ಫ್ರೈ ಮಾಡಿದ್ರೆ ತುಂಬ ಸೀದೋಗುತ್ತೆ. ಸೊ ಆ ಕಾರಣದಿಂದ ನೀವು ಜಾಸ್ತಿ ಅದನ್ನು ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅದು ಕಲರ್ ಚೇಂಜಸ್ ಆಗುತ್ತೆ ಅಂತ. ನಿಮಗೆ ಕಲರ್ ಚೇಂಜಸ್ ಆಗ್ತಾ ಇದೆ ಅಂತ ಅಂದ ತಕ್ಷಣ ನೀವು ಅದನ್ನು ತೆಗ್ದು ಒಂದು ಬೌಲ್ಗೆ ಹಾಕೊಳ್ಳಿ. ಯಾಕಂದರೆ ಇಲ್ಲ ತುಂಬ ಜನ ಅದನ್ನು ಸೀದಿಸ್ಬಿಡ್ತಾರೆ. ಸೊ ಆ ಕಾರಣದಿಂದ ನೋಡಿ ಆಗಿದೆ ಅಂದ ತಕ್ಷಣ ನೀವು ಒಂದು ಬೌಲ್ಗೆ ಹಾಕೊಂಬಿಡಿ. ನೆಕ್ಸ್ಟ್ ಇನ್ನೊಂದ್ಸಲ ಹಾಕ್ಕೊಳ್ಳಿ. ಸೊ ರೆಡಿ ಆಗುತ್ತೆ. ನೋಡಿ ಯಾವ ಥರ ಬೆಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿದ್ರೇ ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಅದ್ರ ಮೇಲೆ ನೀವು ಚಾಟ್ ಮಸಾಲಾನ ಹಾಕೊಳ್ಳಿ, ಯಾಕಂದರೆ ಅದು ತುಂಬ ಟೇಸ್ಟ್ ಕೊಡುತ್ತೆ. ಅದಾದ ನಂತರ ಕೊತ್ತಂಬರಿ ಸ್ವಲ್ಪ ಗಾರ್ನಿಷಿಂಗ್ಗೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ಒಂದು ಅಡುಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದರೆ ಕುಕ್ಕಿಂಗಲ್ಲೇ ಗೊತ್ತಾಗ್ಬಿಡತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ and welcome back to my YouTube channel. So ಇವತ್ತು ಒಂದು ಹೊಸದಾಗಿ ಟ್ರೈ ಮಾಡಿದ್ದೀನಿ. ಸೊ let me taste ಹೇಗಿದೆ ಅಂತ ಕೂಡ ನಾನು ರಿವ್ಯೂ ಹೇಳ್ತೀನಿ. ಸೊ ನೋಡೋಣ ಹೇಗಿದೆ ಅಂತ. ಸೊ ತುಂಬ ಸಾಫ್ಟ್ ಆಗಿದೆ ಆ್ಯಂಡ್ ಟ್ರೈ. ತುಂಬ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಖಾರ, ಉಪ್ಪು, ಆಮೇಲೆ ಜೀರಿಗೆ ಹಾಕಿದ್ದೀನಿ. ಆ್ಯಂಡ್ ಏನದು ಎಳ್ಳು, ಸೊ ಇದೆಲ್ಲ ಹಾಕಿದ್ದೀನಿ. ಸೊ ಎಲ್ಲ ಬಾಯಿಗೆ ಸಿಗ್ತಾ ಇದೆ. It's very tasty. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಬಹುಶಃ ಒಂದು ಕ್ಲಾರಿಟಿ ಬರ್ತಲ್ಲ ಅನ್ಸುತ್ತೆ, ಪರವಾಗಿಲ್ಲ, ಬಟ್ ನಿಜವಾಗ್ಲೂ ಚೆನ್ನಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಹಿಂಗೆ ಇಟ್ಕೊಂಡು ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ. ಸ್ನ್ಯಾಕ್ಸ್ ಥರ ಆಗುತ್ತೆ. ಹೊರಗಡೆನೇ ಹೋಗಿ ತಿನ್ನಬೇಕು ಅಂತ ಅನಿಸಿದಾಗ ಇದನ್ನು ಮನೇಲೇ ಮಾಡ್ಕೋಬೋದು. And it's very easy. Thank you.